ಹಾಯ್ ಹಲೋ, ನಾನು ತುಂಬ ದಿವಸ ಆಯ್ತು ಇವಾಗ ಮೊನ್ನೆ ಲಾಸ್ಟ್ ವೀಡಿಯೋ ಮಾಡಿದೆ ಅಲ್ಲ, ಅದು ವೀಡಿಯೋ ಮಾಡಿ ಸಹ ಅಪ್ಲೋಡ್ ಮಾಡಿದೆ 2 ದಿವಸ ಬಿಟ್ಟು. ಸೊ ಹಾಗಾಗಿ ನಂತರ ನಾನು ಮೇಲೆ ಬರಲೇ ಇಲ್ಲ. ಅಂದರೆ ಮಲ್ಲಿಗೆ ಆಗ್ತಾನೂ ಇತ್ತು, ಕೊಯ್ಲಿಕ್ಕೂ ನನಗೆ ಟೈಮ್ ಇರಲಿಲ್ಲ. ನಾನು ಇವಾಗ ಕೆಲಸಕ್ಕೆ ಹೋಗುವ ಕಾರಣ ನನಗೆ ಕೊಯ್ಲಿಕ್ಕೆಲ್ಲ ಟೈಮ್ ಇರಲಿಲ್ಲ. ಒಂದು ಲೆಕ್ಕದಲ್ಲಿ ಉಂಟಲ್ಲ, ಮಲ್ಲಿಗೆಯನ್ನು ಕೊಯ್ದು ಅದರಲ್ಲಿ ಹೂವನ್ನು ಇಡಬಾರ್ದು, ಹುಳ ಎಲ್ಲ ಬರ್ತದೆ, ಜಾಸ್ತಿ ಬರ್ತದೆ. ಬಟ್ ನನಗೆ ಈ ಸಲ ಹೇಳಿದೆಲ್ಲ, ನಾನು ಕೆಲಸಕ್ಕೆ ಸೇರಿ ಉಂಟಲ್ಲ, ನನಗೆ ಅಂದರೆ ಇದರ ಕಡೆಗೆ ಜಾಸ್ತಿ ಗಮನ ಕೊಡಲಿಕ್ಕೆ ಆಗಲಿಲ್ಲ. ಒಂದನೇದಾಗಿ ಬೆಳಿಗ್ಗೆ ಏಳಲಿಕ್ಕೆ ಉದಾಸೀನ, ನನಗೆ ಸ್ವಲ್ಪ ಉದಾಸೀನ ಜಾಸ್ತಿ. ಸೊ ಹಾಗಾಗಿ ಎಷ್ಟು ಬೇಗ ಇದ್ದರೂ ಸಹ ನನ್ನ ಕೆಲಸ ಮುಗಿಯುವುದಿಲ್ಲ. ನನಗೆ ಅಡಿಗೆ ಕೆಲಸನೇ ಇರ್ತದೆ, ಪಾತ್ರೆ ತೊಳೆಯುವಂಥದ್ದು, ಕ್ಲೀನಿಂಗ್, ಅದು ಇದು ಅಂತ ಹೇಳಿ ಅದೇ ಆಯಿತು. ಸೊ ಹಾಗಾಗಿ ನಾನು ಇದಕ್ಕೆ ಒಂದು ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗಲಿಲ್ಲ. ಒಳ್ಳೆ ರೇಟ್ ಉಂಟಾಯ್ತು ಇವಾಗ. ನಾನು ಇವಾಗ ಈ ಟೈಮಲ್ಲಿ ಮಲ್ಲಿಗೆಯನ್ನು ಬಿಡೋದು ನಿಜವಾಗ್ಲೂ ತಪ್ಪು ನಂದು. ಬಟ್ ಇನ್ನೂ ನಾಳೆಯಿಂದ ಕೊಡಬೇಕು ಅಂತಿದ್ದೇನೆ ನಾನು. ನಾಳೆ ಹೇಗೂ ಸಂಡೇ ಆಯಿತು, ನಾಡಿದ್ದು ಅಲ್ರಮ ಇಟ್ಟು ಬೇಗ ಏಳುವ ಥರ ಮಾಡಬೇಕು, ಇಲ್ಲದಿದ್ದರೆ ಆಗಲಿಕ್ಕಿಲ್ಲ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ಹೂ ಆಗ್ತದೆ, ಯಾರಿಗೂ ಇಲ್ಲ ಇವಾಗ, ಆದರೂ ಸಹ ನನಗೆ ಆಗ್ತುಂಟು. ಯಾರಿಗೂ ಇಲ್ಲ ಅಂತಲ್ಲ, ಇದೆ, ಕೆಲವರಿಗಿದೆಪ್ಪ, ಇಲ್ಲ ಅಂತಲ್ಲ. ಆದರೂ ನನ್ನ ಲೆಕ್ಕದಲ್ಲಿ ನನಗೆ ಈ ಸಲ ಒಂದು ಈ ಮಲ್ಲಿಗೆ ಒಂದು ಒಳ್ಳೆಯ ಇಳುವರಿ ಅಂತಲೇ ಹೇಳ್ಬೋದು. ನೋಡಿ ಈಗ ಕೊಯ್ತಾ ಇದ್ದೇನೆ ನೋಡಿ. ಯಾಕೆ ಅಂತ ಹೇಳಿದರೆ ನಾನು ಎಂತ ಸಹ ಹಾಕಲಿಲ್ಲ ಇದಕ್ಕೆ. ಇದಕ್ಕೆ ಹಾಕದೆ ಜನವರಿ ನನ್ನ ತಂದೆಯವರ ತೀರಿ ಹೋದ್ರಲ್ಲ, ಆ ನಂತರದಿಂದ ನಾನು ಇದಕ್ಕೆ ಯಾವುದೇ ಗೊಬ್ಬರವನ್ನು ಹಾಕಲಿಲ್ಲ, ಮುಟ್ಟಿಸಿಯೇ ನೋಡಲಿಲ್ಲ. ಸೊ ಹಾಗಾಗಿ ಮತ್ತು ಇದೇ ಇಪ್ಸಮ್ ಸಾಲ್ಟ್ ಸುಡಮನಸ್ಸು ಅದನ್ನು ಒಂದು ಹಾಕಿದ್ದೇನೆ ಹೊರತಾಗಿ ಗೊಬ್ಬರವಾಗಿ ಬೇರೆ ಯಾವುದನ್ನು ಸಹ ಹಾಕಲಿಲ್ಲ ನಾನು. ಹಾಗೆ ಮಲ್ಲಿಗೆ ಉಂಟು ಇದರಲ್ಲಿ, ಅದಕ್ಕೆ ಗೊತ್ತಾಗೋದಿಲ್ಲ ನೋಡಿ. ಒಳ್ಳೆ ಮಲ್ಲಿಗೆ ಉಂಟು. ಒಂದು ಚೆಂಡೆಲ್ಲ ಒಂದು ಕಣ್ಣು ಮುಚ್ಚಿ ತೆಗಿಬೋದು ನನಗೆ. ಒಂದು ಚೆಂಡಲ್ಲ ಜಾಸ್ತಿ, 1.5 2 ಚೆಂಡಿನ ತನಕ ಆಗ್ತದೆ. ಮಲ್ಲಿಗೆ ಗಿಡ ಉಂಟಲ್ಲ ತುಂಬ, ಸ್ವಲ್ಪ ಸ್ವಲ್ಪನೇ ನೋಡಿ, ಇಷ್ಟಿಷ್ಟೇ ಮಲ್ಲಿಗೆ ಒಂದೊಂದು ಎರಡು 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 ಗಿಡದಲ್ಲಿ ಸಿಕ್ಕಿದ್ರೆ ಆಯ್ತಲ್ಲ, ಅದು ಗೊತ್ತಾಗೋದಿಲ್ಲ ನಮಗೆ. ಕೊಯ್ಯುವಾಗ ಎಲ್ಲ ಒಟ್ಟಿಗೆ ಸೇರುವಾಗ ಒಂದು ಒಳ್ಳೆಯ ಮಲ್ಲಿಗೆ ಕಾಣುವಾಗ ಗೊತ್ತಾಗ್ತದೆ ನೋಡಿ. ಒಳ್ಳೆ ರೇಟ್ ಉಂಟು, ನನಗೆ ಬೇಜಾರಾಗ್ತಾ ಇತ್ತು. ನಾನು ಸುಮ್ಮನೆ ಹೀಗೆ ಬಿಟ್ಟದ್ದು ನಾನು. ಏನಿಲ್ಲದ್ರೆ ನನಗೆ ವಾರಕ್ಕಾಗುವಾಗ ಒಂದು ಕೈಗೆ ಹಣ ಸಿಗ್ತಿತ್ತು. ನಮಗೆ ವಾರ ವಾರ ಕೊಡುವಂಥದ್ದು ಪೇಮೆಂಟೆಲ್ಲ ಹಾಗೆ ಮಾಡುವಂಥದ್ದು. ಸೊ ಅದೊಂದು ಕರೆಕ್ಟಾಗಿ ಕೊಡ್ತಾರೆ ಅವರು, ಅದೊಂದು ಕರೆಕ್ಟ್ ಸಿಗ್ತಿತ್ತು. ನಾನು ಸ್ವಲ್ಪ ಅದೆಂತ ಗೊತ್ತಾ, ಇದರಲ್ಲಿ ಮಲ್ಲಿಗೆ ಗಿಡದಲ್ಲಿ ನಾವು ಸ್ವಲ್ಪ ಗ್ಯಾಪ್ ಕೊಟ್ವಿ ಅಂತ ಹೇಳಿದ್ರೆ ಮತ್ತೆ ಹೋಯಿತು, ಉದಾಸೀನ ಶುರುವಾಗ್ತದೆ. ಹಾಗೆ ಆದರೆ ಮೇಂಟೈನ್ ಮಾಡ್ತೇನೆ ನಾನು, ಮೇಂಟೆನೆನ್ಸ್ ಎಲ್ಲ ಮಾಡ್ತೇನೆ. ನನಗೆ ಕೊಯ್ಯುವ ವಿಚಾರ ಬರುವಾಗ ಅದೇ ಬೆಳಿಗ್ಗೆ ಬೇಗ ಏಳಬೇಕಾಗ್ತದೆ. ಅದು ತುಂಬ ಉದಾಸೀನ ಅಂತ ಹೇಳಿದರೆ ತುಂಬ ಉದಾಸೀನ. ಅದು ಸಹ ಹಾಗೆ ಇನ್ನು ಕರೆಕ್ಟ್ ಆಗ್ತದೆ. ಒಂದು 2 ದಿವಸ ನಾನು ಕಂಟಿನ್ಯೂ ಆಗಿ ಒಂದೇ ಟೈಮಿಗೆ ಅಲ್ರಾಮ್ ಇಟ್ಟು ಎದ್ದೆ ಅಂತಾದರೆ ಮತ್ತೆ ಆಟೋಮೆಟಿಕ್ಕಾಗಿ ಏಳು ಅಂತಲೇ ತೋರ್ತದೆ. ಒಮ್ಮೆ ಕೈಗೆ ಹಣ ಸಿಗಬೇಕು. ಈಗ ತುಂಬ ಆಯ್ತಲ್ಲ ನಾನು ಹಣ ತೆಗೆಯದೆ, ಹಾಗಾಗಿ ಸ್ವಲ್ಪ ಉದಾಸೀನ ಆಗಿದೆ ಅಷ್ಟೇ. ಮತ್ತು ನನ್ನಲ್ಲಿ ಅಂದರೆ ಒಂದು 2-3 ಜನ ಆಯಿತು ಕೇಳೋದು, ಸೋಲಾರ್ ಪ್ಲಾಸ್ಟಿಕ್ಕನ್ನು ಹಾಕ್ಬೋದಾ ಅಂತ ಹೇಳಿ. ಖಂಡಿತವಾಗ್ಲೂ ಹಾಕುವವರಿಗೆ ಹಾಕ್ಬೋದು, ಒಳ್ಳೆಯದೇ ಅದು, ಪರವಾಗಿಲ್ಲ. ಬಟ್ ಅದು ಹಾಕಿ ಒಳ್ಳೆಯ <clears throat> ಇಳುವರಿಯನ್ನು ಪಡೀಲಿಕ್ಕೆ ಆಗ್ತದೆ ಅಂತ ಹೇಳೋದು ಸುಳ್ಳಾಯ್ತು ಅದು. ಯಾಕೆಂತೇಳಿದರೆ ಅದಕ್ಕೆ ಬಿಸಿಲು ಬೇಕಾದ್ದು, ಮಲ್ಲಿಗೆ ಗಿಡಕ್ಕೆ ಬೇಕಾದ್ದು ಬಿಸಿಲು. ಮಳೆಗಾಲದಲ್ಲೆಲ್ಲ ಮಲ್ಲಿಗೆ ಆಗೋದಿಲ್ಲ. ಮತ್ತು ಮೇಂಟೆನೆನ್ಸನ್ನು ಕರೆಕ್ಟ್ ಮಾಡ್ಬೋದು ಗಿಡದ್ದು. ಅದಕ್ಕೆ ಯಾವುದೇ ರೀತಿಯ ಕಾಯಿಲೆ ಬರುವಂಥದ್ದು ಅದೆಲ್ಲ ಬರಲಿಕ್ಕಿಲ್ಲ. ಗಿಡದ ಬುಡ ಕೊಳೆತೋಗುವಂಥದ್ದು ಅಂಥ ಪ್ರಾಬ್ಲಮ್ಸ್ ಎಲ್ಲ ಇರುವುದಿಲ್ಲ, ಅದೊಂದು ಪಕ್ಕ ಹೇಳ್ಬೋದು. ಮತ್ತು ಸುಮ್ಮನೆ ಮನೆಯಲ್ಲೇ ಇದ್ಕೊಂಡ್ಬಿಟ್ಟು ಸೋಲಾರ್ ಪ್ಲಾಸ್ಟಿಕ್ ಇದೆ ಅದನ್ನು ಯೂಸ್ ಮಾಡಬಹುದಾ ಅಂತ ಹೇಳುವವರಿಗೆ ಖಂಡಿತವಾಗ್ಲೂ ಅದನ್ನು ಯೂಸ್ ಮಾಡ್ಬೋದು. ಅದೊಂದು ಒಳ್ಳೆಯ ಒಂದು ರಿಸಲ್ಟನ್ನು ಕೊಡ್ಬೋದು ಅಂತ ಹೇಳ್ತೇನೆ ನಾನು. ಇನ್ನು <clears throat> ಇದು ಇಳುವರಿಯನ್ನು ಪಡೀಲಿಕ್ಕೆ ಅಂದರೆ ಹೆಚ್ಚಿನ ಒಂದು ಇಳುವರಿ ಸಿಗಬಹುದು, ನಾವು ಸೋಲಾರ್ ಪ್ಲಾಸ್ಟಿಕ್ಕನ್ನು ತಗೊಳ್ಬೇಕಂತ ಹೇಳುವವರಿಗೆ ನಾನು ಹೇಳೋದೊಂದೇ, ಒಂದು ಒಳ್ಳೆಯ ಇಳುವರಿಯನ್ನು ಎಕ್ಸ್ಪೆಕ್ಟ್ ಮಾಡಿ ನೀವು ಸೋಲಾರ್ ಪ್ಲಾಸ್ಟಿಕ್ಕನ್ನು ಹಾಕಿದರೆ ಖಂಡಿತವಾಗ್ಲೂ ಹಾಕೋದು ಬೇಡ ಅಂತಲೇ ಹೇಳ್ತೇನೆ ನಾನು. ಯಾಕೆಂತೇಳಿದರೆ <clears throat> solar plastic ಹಾಕಿ ಇಳುವರಿ ಸಿಗ್ಬೋದು ಅಂತ ನನಗೆ ಅದು ಅನ್ನಿಸ್ತಿಲ್ಲ. ಬಟ್ ಈ ಸಲ ಏನು ಒಳ್ಳೆಯ ರೇಟ್ ಬಂದಿದೆ ಆಯಿತಾ, ಒಳ್ಳೆ ರೇಟ್ ಇದು. ಒಂದು ಎಡೆಯಲ್ಲಿ ಒಮ್ಮೆ ಕಡಿಮೆ ಆಗಿತ್ತು, ಬಟ್ ಅದನ್ನು ಕಡಿಮೆ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ. ಪ್ರತಿ ವರ್ಷವೂ ಆ ಒಂದು ರೇಂಜಲ್ಲಿ ಬರ್ತದೆ. ಈ ಸಲ ನನಗೆ ಒಳ್ಳೆಯ ಒಂದು ಇನ್ಕಮನ್ನು ತಗೊಳ್ಳಿಕ್ಕೆ ಆಗಿದೆ ಮಲ್ಲಿಗೆಯಿಂದಾಗಿ. ಎಲ್ಲರಿಗೂ ಗೊತ್ತಿರಬಹುದು, ಒಂದು ರೇಂಜಲ್ಲಿ ನಾನು ಅವತ್ತೇ ವೀಡಿಯೋಸಲ್ಲಿ ಹಾಕ್ತಿದ್ದೆ, ಒಂದು 300 ಎಬೋವ್ ಆದರೂ ಬೇಕು ಅಂತೇಳಿ. ಆ ಥರನೇ ರೇಂಜಲ್ಲಿ ಒಳ್ಳೆ ರೇಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಮತ್ತು ಡೆಡ್ ಸೀಸನಲ್ಲಿ ನಮಗೆ ಎಂತ ಹೇಳಿ ಪ್ರಯೋಜನ ಇಲ್ಲ. ನಾವು ಮಲ್ಲಿಗೆ ಕಟ್ಟೆಯವರನ್ನೆಲ್ಲ ಹೇಳಿ ಎಂಥ ಪ್ರಯೋಜನ ಇಲ್ಲ. ಯಾಕೆಂತ ಹೇಳಿದರೆ ಒಂದು ಅದನ್ನು ತಗೊಳ್ಳುವಂತಹ ಕಸ್ಟಮರ್ಸ್ ಸಹ ಬೇಕಲ್ಲ. ಒಂದು ಫಂಕ್ಷನ್ ಇಲ್ಲ, ಈ ಮಳೆಗಾಲದಲ್ಲೆಲ್ಲ ಫಂಕ್ಷನ್ ಎಲ್ಲ ಕಮ್ಮಿ ಇರ್ತದೆ. ಆವಾಗ ಫಂಕ್ಷನ್ ಇಲ್ಲ ಅಂತಾದರೆ ಮತ್ತು ಮಲ್ಲಿಗೆ ಜಾಸ್ತಿ ಇರ್ತದೆ ಸಹ. ಆವಾಗ ಆಟೋಮೆಟಿಕ್ಕಾಗಿ ಆ ಒಂದು ಏನಂತ ಹೇಳೋದು, ಅದರ ಆಧಾರದ ಮೇಲೆ ರೇಟನ್ನು ಹಾಕ್ತಾರೆ ಅವರು, ಹೇಗೆ ಪರ್ಚೇಸಿಂಗ್ ಹೇಗೆ, ಸೇಲ್ ಹೇಗೆ ಅದನ್ನು ನೋಡ್ಕೊಂಡ್ಬಿಟ್ಟು. ಸೊ ಹಾಗಾಗಿ ನಮಗೆ ಈ ಸಲದಲ್ಲಿ ರೇಟ್ ಒಳ್ಳೆ ರೇಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅವರನ್ನು ಯಾರನ್ನು ಸಹ ದೂರಬೇಡಿ ನೀವು, ಖಂಡಿತವಾಗ್ಲೂ ಒಳ್ಳೆ ರೇಟ್ ಇದು. ಈ ವರ್ಷದಲ್ಲಿ ನಿಮಗೆ ಅಂದರೆ ಮೊದಲೇ ಮಲ್ಲಿಗೆ ಮಾಡುವವರಿಗೆ ಅವರ ಅನುಭವಕ್ಕೆ ಬಂದಿರ್ಬೋದು ಈ ಸಲದ ರೇಟ್ ಒಳ್ಳೆಯ ರೇಟ್ ಅಂತ. ಕಳೆದ ವರ್ಷ ಅಂತೂ ತುಂಬ ಡಲ್ ಆಗಿತ್ತು. ಕಳೆದ ವರ್ಷ ನನಗಂತೂ ತುಂಬ ಫೀಲ್ ಆಗಿತ್ತು, ತುಂಬ ಮಲ್ಲಿಗೆ ಸಹ ಇತ್ತು, ತುಂಬ ಬೇಜಾರಾಗಿತ್ತು. ಎಷ್ಟು ಸಾಧಾರಣ ಒಂದು ಎರಡು ತಿಂಗಳ ತನಕ ಒಂದೇ ರೇಂಜಲ್ಲಿ 120, 160 ಆ ರೇಂಜಲ್ಲಿ ಹೋಗಿದೆ ಹೂವಿನ ಇದು ರೇಟ್. ನಾನು ಅವಾಗೆಲ್ಲ ಕೊಡ್ತಾನೆ ಇರಲಿಲ್ಲ, ದೇವಸ್ಥಾನಕ್ಕೆಲ್ಲ ಕಟ್ಟಿ ಕೊಡ್ತಿದ್ದೆ. ಯಾಕೆಂತ ಹೇಳಿದರೆ ಅಷ್ಟು ಹೂವು ಕಟ್ಟಿ ಕೊಡೋದು ಅಂತ ಹೇಳಿದರೆ ಒಂದು ಚಿಕ್ಕ ಕೆಲಸ ಏನಲ್ಲ, ತುಂಬ ಹೆವಿ ಕೆಲಸ ಇರುವಂಥದ್ದು. ಸೊ ಹಾಗಾಗಿ ಹಾಗೆ ಮಾಡ್ತಿದ್ದೆ. ಆಗ ಏಜೆಂಟ್ನವರೆಲ್ಲ ಹೇಳ್ತಿದ್ರು, ನಿಮ್ಮ ಮಲ್ಲಿಗೆ ಯಾಕಿಲ್ಲ ಅಂತಂದರೆ ಅವರಿಗೆ ಡೈಲಿ ಕೊಡುವವರಿಗೆ ಕಡಿಮೆ ಜಾಸ್ತಿ ಅಂತ ಅವರು ನೋಡೋದಿಲ್ಲ, ಅವರಿಗೆ ಡೈಲಿ ಕೊಡುವವರಿಗೆ ಕೊಡಬೇಕಾಗ್ತದೆ. ಅಂದರೆ ಅವರ ಜೀವನ ಸಹ ಇದರಲ್ಲೇ ಆಧಾರಿತವಾಗಿರುವಂಥದ್ದಲ್ಲ. ಸೊ ಹಾಗಂತ ಹೇಳ್ಕೊಂಡ್ಬಿಟ್ಟು ನಾನು ಕೊಡ್ತಿರ್ಲಿಲ್ಲ, ನನಗೆ ಕಷ್ಟ ಆಗ್ತದೆ. ಒಂದು ಹಗ್ಗ ಬೇಕು, ಅದಕ್ಕೆ ತುಂಬ ಹಗ್ಗ ಸಹ ಬೇಕು. ಅದೆಲ್ಲ ನೋಡ್ಕೊಂಡ್ಬಿಟ್ಟು ಈ ಸಲ ಏನು ಮಾಡಿದೆ ಅಂತ ಹೇಳಿದರೆ, ಕಳೆದ ಸಲದ ಒಂದು ಅನುಭವವನ್ನು ಇಟ್ಟುಕೊಂಡು ಈ ಸಲ ನಾನು ಟ್ರಿಮ್ ಮಾಡಿದೆ ಗಿಡವನ್ನು. ಹಾಗಾಗಿ ಆ ರೇಟ್ ಡೌನ್ ಆಗಿರುವಾಗ ನನ್ನ ಗಿಡ ಎಲ್ಲ ಟ್ರಿಮ್ ಆಗಿತ್ತು, ನನಗೆ ಮಲ್ಲಿಗೆನೇ ಇರಲಿಲ್ಲ. ಅದು ಒಂದು ಖುಷಿ ಆಯಿತು ನನಗೆ. ಮಲ್ಲಿಗೆಗೆ ರೇಟ್ ಕಮ್ಮಿಯಾಗಿ ನಮ್ಮ ಮನೆಯಲ್ಲಿ ಮಲ್ಲಿಗೆ ಇಲ್ಲ ಅಂತಾಗ ಒಂದು ಖುಷಿ ಆಗ್ತದೆ. ಅದೇ ರೇಟ್ ಜಾಸ್ತಿ ಆಗಿದ್ಕೊಂಡ್ಬಿಟ್ಟು ನಮ್ಮಲ್ಲಿ ಮಲ್ಲಿಗೆ ಉಂಟು, ರೇಟ್ ಜಾಸ್ತಿ ಆಗಿದೆ, ಮಲ್ಲಿಗೆನೇ ಇಲ್ಲ ಅಂತ ಹೇಳುವಾಗ ತುಂಬ ಫೀಲ್ ಆಗ್ತದೆ, ಅಯ್ಯೋ ದೇವರೇ ಯಾಕಪ್ಪ ಹೀಗಾಯಿತು ಅಂತ. ಬಟ್ ಇವಾಗ ಹಾಗೆಲ್ಲ, ಇವಾಗ ನೋಡಿ ರೇಟ್ ಜಾಸ್ತಿ ಉಂಟು, ಮಲ್ಲಿಗೆನೂ ಉಂಟು, ಇಲ್ಲ ಅಂತಲ್ಲ ಉಂಟು. ಎಲ್ಲ ಕೊಯ್ಲಿಕ್ಕಾಗದೆ ಒದ್ದಾಡ್ತಿದ್ದೇನೆ ಇವಾಗ. ನಾಳೆಯಿಂದ ನಾನು ಬೆಳಿಗ್ಗೆ ಎದ್ದು ಕೊಯ್ದೇ ಕೊಟ್ಟೇ ಹೋಗುದು, ಇಲ್ಲದಿದ್ದರೆ ನನಗೆ ತುಂಬ ನಷ್ಟ ಆಯಿತು. ಸುಮ್ಮನೆ ನಷ್ಟ ಅಂದೇಳಿಕೆ ಅದಕ್ಕೆ ಎಂತ ಗೊಬ್ಬರ ಹಾಕಲಿಲ್ಲ ನಾನು, ಆದರೂ ಮಲ್ಲಿಗೆ ಹೂವು ಹಾಕ್ಕೊಂಡ್ಬಿಟ್ಟು ನಾನು ಕೊಡಲಿಲ್ಲ ಅಂತ ಹೇಳಿದರೆ ತುಂಬ ನಷ್ಟ. ನೀವೇ ನೋಡ್ತಿರ್ಬೋದು, ನಾನು ಮಾತಾಡ್ತಾ ಮಾತಾಡ್ತಾ ಕೊಯ್ತಾ ಇದ್ದೇನೆ ನೋಡಿ, ಗಿಡದಲ್ಲಿ ಹೂವು ಆಗ್ತಾ ಉಂಟು. ಅದೇ ಥರ ನಾವು ಮಳೆ ನೀರು ಬೇಡಲ್ಲ, ಇನ್ನು ಟೆರಿಸಿಗೆ ಹೋಗಬೇಕು ಅಂತಿಲ್ಲ ಅಂತ ಹೇಳಿ ಮಾತಾಡದೆ ಕೂತ್ಕೊಳ್ಬಾರ್ದು. ಬುಡ ಎಲ್ಲ ನೋಡ್ತಾ ಇರಬೇಕಾಗ್ತದೆ, ಬುಡ ಎಲ್ಲ ಕೊಳೆತು ಹೋಗ್ತದೆ, ಅದೆಲ್ಲ ನೋಡಿಕೊಳ್ಬೇಕಾಗ್ತದೆ. ಎಲೆ ಉದುರುವಂಥ ಸಮಸ್ಯೆ ಇರುವ ಗಿಡವನ್ನು ನಾವು ಬುಡ ನೋಡ್ಕೊಳ್ಬೇಕು ಫಸ್ಟಿಗೇನೆ, ಕೊಳ್ತಿದೆಯಾ ಹೇಗುಂಟು ಗಿಡ ಅಂತೆಲ್ಲ. ಎಲೆ ಉದುರುವಂಥದ್ದು ಸರ್ವೇ ಸಾಮಾನ್ಯವಾಗಿ ಇರ್ತದೆ, ಬಟ್ ಜಾಸ್ತಿ ಉದುರ್ತದೆ ಅಂತಾದರೆ ಗಿಡವನ್ನು ನಾವು <clears throat> ನೋಡಬೇಕಾಗ್ತದೆ, ಏನಾಗಿದೆ ಅಂತೇಳಿ, ಏನಾದರೂ ಪ್ರಾಬ್ಲಮ್ಸ್ ಬಂದಿದೆಯಾ ಅಂತ ನೋಡಿಕೊಳ್ಬೇಕಾಗ್ತದೆ. ನೋಡಿ ಮಲ್ಲಿಗೆ ಒಳ್ಳೆ ಮಲ್ಲಿಗೆ ಇತ್ತು ಆಯಿತು, ನನಗೆ ಕೊಯ್ಲಿಲ್ಲ ನಾನು ಅಂತಿಂತೂ ತುಂಬ ಬೇಜಾರಾಗ್ತದೆ ನನಗೆ. ನನ್ನ ವೀಡಿಯೋಸನ್ನು ನೋಡಿ ನನ್ನ ಸಬ್ಸ್ಕ್ರೈಬರ್ಸೇ ಹೇಳ್ಯಾರು, ನೀವು ಯಾಕೆ ಮೇಡಮ್ ನೀವು ಇಷ್ಟು ಮಲ್ಲಿಗೆ ಆಗ್ತಿತ್ತಲ್ಲ ಕೊಯ್ಲಿಲ್ಲ ಯಾಕೆ ಅಂತ. ಬೇಜಾರಾಗ್ತದೆ ನಿಜವಾಗ್ಲೂ. ನಾನು ಇವತ್ತು ಕೊಯ್ಬೇಕು ಅಂತ ಭಾವಿಸಿದೆ, ಬಟ್ ನಂಗೆ ಕೊಯ್ಲಿಕ್ಕೆ ಅಂದರೆ ಟೈಮ್ ಸೆಟ್ ಆಗಲಿಲ್ಲ. ಅದು ನಾನು 9 ಗಂಟೆ ಆಗಬೇಕಿದ್ರೆ ನಾವು ಮನೆಯಿಂದ ಬಿಡ್ತೇವೆ, ಅವನಿಗೆ ಶಾಲೆಗೆ ಹೋಗಬೇಕಲ್ಲ, ಅವನನ್ನು ಶಾಲೆಯಲ್ಲಿ ಬಿಟ್ಟು ನಾವು ಮತ್ತೆ ಆಫೀಸಿಗೆ ಹೋಗುವಂಥದ್ದು. ಹಾಗಾಗಿ ತುಂಬ ಕಷ್ಟ ಆಯಿತು ನನಗೆ, ಎಂತ ಮಾಡಲಿಕ್ಕೂ ಆಗಲಿಲ್ಲ. ಅದಕ್ಕೆ ಹಾಕುವ ಸುಮ್ಮನೆ ಅಲ್ಲಲ್ಲಿ ಇಟ್ಕೊಂಡು ಹೋದರೆ ಮತ್ತೆ ಬಿಟ್ಟು ಹೋಗ್ತದೆ. ನನಗೆ ಎಷ್ಟು ಉದಾಸೀನ ಗೊತ್ತಾ ಇವಾಗ ಇವಾಗ <clears throat> ತುಂಬ ಉದಾಸೀನ ಆಗಿದೆ ಆಯಿತಾ ಮಲ್ಲಿಗೆ ಕಡೆಗೆ. ಅಂದರೆ ಮಲ್ಲಿಗೆ ಕೊಯ್ಯೋದು ಅಂತ ಹೇಳಿದರೆ ಬಹಳ ಉದಾಸೀನ, ಯಾರೂ ಸಿಗುವುದಿಲ್ಲ ಕೊಯ್ಯಲಿಕ್ಕೆ. ಅದು ನನಗೆ ದೊಡ್ಡ ಪ್ರಾಬ್ಲಮ್. ಅದು ಯಾರಾದರೂ ಕೊಯ್ದು ಕೊಡೋರು ಇರ್ತಿದ್ರು ಉಂಟಲ್ಲ, ಕಟ್ಟಲಿಕ್ಕೆ ಅಂತ ನನಗೆ ಖುಷಿ ಇಂಟ್ರೆಸ್ಟ್ ಇದೆ. ಕೊಯ್ಯೋದು ಅಂತ ಹೇಳಿದರೆ ಬಹಳಷ್ಟು ಹಿಂಸೆ ಅನ್ನಿಸ್ತದೆ ನನಗೆ. ಬೆಳಿಗ್ಗೆ ಈ ಮಳೆ ಬರುವಾಗೆಲ್ಲ ಉಂಟಲ್ಲ ಎಂತೋ ಆಗ್ತದೆ, ಬೆಳಿಗ್ಗೆ ಏಳಲಿಕ್ಕೇ ಆಗೋದಿಲ್ಲ. ಅದರ ಜೊತೆಗೆ ಪಿರಿ ಪಿರಿ ಮಳೆ ಬರುವಾಗ ಬಂದು ರೈನ್ ಕೋಟನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಕೊಯ್ಯೋದು ಅಂತ ಹೇಳಿದರೆ ಬೇಜಾರಾಗ್ತದೆ.
ಅದೇ ಫಸ್ಟ್ ಗಿಡ ಮಾಡಿರುವ ಆ ಸಮಯದಲ್ಲೆಲ್ಲ ಮಳೆನ ಚಳಿನ ಏನೋ ನಂಗೆ ಗೊತ್ತಿಲ್ಲ, ಯಪ್ಪ ಎಂಥವೋ ಇಂಟ್ರೆಸ್ಟ್, ಮಲ್ಲಿಗೆ ಕೊಯ್ಯುವುದು ಕಟ್ಟುವುದೇನು ಯಮ್ಮ, ಮಲ್ಲಿಗೆ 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 ಅದೇ ಇದರಲ್ಲಿದ್ದೆ. ಇವಾಗ ಸ್ವಲ್ಪ ಉದಾಸೀನ ಶುರುವಾಗಿದೆ. ಹಾಗಾಗಿ ಅದೇ ನನ್ನ ಹಸ್ಬೆಂಡ್ ಹೇಳ್ತಿದ್ರು, ಎಲ್ಲಿಗೆ ಹೋಯಿತು ಮಾರೈತಿ ನಿನ್ನ ಆ ಮೊದಲಿನ ಇಂಟ್ರೆಸ್ಟ್ ಎಲ್ಲ ಅಂತ. ಎಲ್ಲ ಮಲ್ಲಿಗೆಲ್ಲ ಕೊಯ್ದು ಒಂದು ಮಲ್ಲಿಗೆ ನಾನು ಬಿಡ್ತಿರ್ಲಿಲ್ಲ. ಒಮ್ಮೆ ಕಟ್ಟಿಯಾದ ನಂತರ ಪುನೊಂದು ರೌಂಡ್ ಬರ್ತಿದ್ದೆ, ಎಲ್ಲಾದರೂ ಬಾಕಿ ಉಂಟಾ ಅಂತೇಳಿ. ಅಷ್ಟು ಒಂದು ಪ್ರೀತಿ ಇತ್ತು ನನಗೆ. ಇಲ್ಲ, ಅದನ್ನು ಬಿಡುವುದಿಲ್ಲ ನಾನು, ಇನ್ನು ಪುನಃ ಶುರು ಮಾಡ್ತೇನೆ. ಮತ್ತು ಏನಾದರೂ ಡೌಟ್ ಇದ್ದರೆ ನಿಮಗೆ ಗಿಡದಲ್ಲಿ ಏನಾದರೂ ಡೌಟ್ ಉಂಟು ಅಂತಾದರೆ ಖಂಡಿತವಾಗಲೂ ನನಗೆ ಕಮೆಂಟ್ ಮಾಡಿ ಆಯಿತಾ, ನಾನು ಹೇಳ್ತೇನೆ. ನನ್ನ ಗಿಡ ಎಲ್ಲ ನೋಡಿ ಚೆನ್ನಾಗಿದೆ, ಪರವಾಗಿಲ್ಲ. ಈ ಮಳೆಗೆ ಎಷ್ಟು ಬೇಕೋ ಅಷ್ಟು ಉಂಟು ನನ್ನ ಗಿಡ, ಹೀಗೇ ಇರುವಂಥದ್ದು. ಇನ್ನು ಇದಕ್ಕಿಂತ ಚೆನ್ನಾಗಿರುವುದಿಲ್ಲ ಗಿಡ. ಅಂದರೆ <clears throat> ವಿಪರೀತ ಮಳೆ ಬರುವಂಥದ್ದು ಹಾಗೆಲ್ಲ ಇರುವಾಗ ಗಿಡ ಅಷ್ಟು ತುಂಬ ಚೆನ್ನಾಗಿ ಬೆಳೆದು ಬರುವುದಿಲ್ಲ. ಬಟ್ ನನ್ನದರಲ್ಲಿ ಒಳ್ಳೆಯ ಮಲ್ಲಿಗೆ ಆಗಿದೆ ಆಯಿತಾ. ಗಿಡ ಹೀಗಿದ್ದರೂ ಸಹ ಉಂಟಲ್ಲ, ಒಳ್ಳೆಯ ರೀತಿಯ ಫಸಲಿದೆ ನೋಡಿ. ಇದು ಕೊಯ್ದಲ್ಲೇ ಉಂಟು ನೋಡಿ ಮಲ್ಲಿಗೆ, ಅಲ್ಲಲ್ಲಿ ಅಲ್ಲಲ್ಲಿ ಉಂಟು. <clears throat> ಏನೇ ಆಗಲಿ ಒಂದು 2 ಚೆಂಡು ಮಲ್ಲಿಗೆ ಅಂತೂ ಖಂಡಿತ ನನಗೆ ಸಿಗ್ಬೋದು ಈಗ ಕೊಯ್ದರೆ. ಈಗ ಕೊಯ್ದು ಕಟ್ಟಿದರೂ ಸಹ ನನಗೆ ಅಷ್ಟು ಮಲ್ಲಿಗೆ ಸಿಗ್ಬೋದು. ಇವಾಗ ನೋಡಿ ನಾನು ಕೊಯ್ದದ್ದು ಇಷ್ಟೇ ನೋಡಿ, ನೋಡಿ ಓ ಇದೇ ರೌಂಡಲ್ಲಿ ಕೊಯ್ದದ್ದು, ಇಲ್ಲೇ ಇಷ್ಟೇ ಕೊಯ್ದಿದ್ದು ನಾನು. ಇನ್ನು ಆ ಕಡೆ ಎಲ್ಲ ಹೋಗಬೇಕಷ್ಟೇ. ಇವಾಗಲೇ ನೋಡಿ ನನ್ನ ಮಲ್ಲಿಗೆ ಎಷ್ಟಾಗಿದೆ ಅಂತ ನೋಡಿ. ನೀವೇ ನೋಡಿ, ನಾನು ಸುಳ್ಳು ಹೇಳೋದು ಅಂತಾದರೆ ನಿಮಗೆ ಡೈರೆಕ್ಟು ನೋಡ್ಬೋದು ಈಗ. ಇದು ಇವಾಗ ನಾನು ಕೊಯ್ದು ದೇವರಿಗೆ ಇಡುವಂಥದ್ದು, ಕಟ್ಟಿ ದೇವರಿಗೆ ಇಡುವಂಥದ್ದು. ಹಾಗೆ ನಾನು ಒಮ್ಮೆ ಬಂದು ನೋಡುವ ಅಂತೇಳಿ ನಾನು ಹೇಳಿದೆಲ್ಲ, 2-3 ದಿವಸ ಆಯಿತು ಬರಲಿಲ್ಲ. ಇಲ್ಲಿ ಹೇಗೆ ಉಂಟು ಗಿಡ, ಯಾವ ರೀತಿಯಲ್ಲಿ ಫಸಲುಂಟು ಒಂದು ಸಹ ನೋಡಲಿಲ್ಲ ನಾನು. ಮಲ್ಲಿಗೆ ಆಗ್ತದೆ ಆಗ್ತದೆ ಅಂತ ಹೇಳೋದು ಮಾತ್ರ ಅಂತಲ್ಲದೆ ಕೊಯ್ಲಿಕ್ಕೆ ಬರಲೇ ಇಲ್ಲ. ಎಲ್ಲ ಹೀಗೇ ಮಳೆ ಬಂದು ಬಿದ್ದು ಕೊಳ್ತೋಯ್ತು ಮಲ್ಲಿಗೆ ಹೂವೆಲ್ಲ. ಸೊ ಎಂತ ಮಾಡೋದು ಹೇಳಿ, ಯಾರು ಒಂದು ಕೈ ಕೆಲಸಕ್ಕೆ ಅಂದರೆ ನಮ್ಮ ಒಂದು ಸಹಾಯ, ಕೈ ಸಹಾಯಕ್ಕೆ ಯಾರೂ ಸಿಗುವುದಿಲ್ಲ. ಅದೇ ಬೇಜಾರು ನನಗೆ, ಎಂತ ಮಾಡಲಿಕ್ಕೂ ಆಗೋದಿಲ್ಲ. ಇನ್ನು ನಾನೇ ಆ್ಯಕ್ಟಿವ್ ಆಗಬೇಕಷ್ಟೆ, ನನ್ನನ್ನು ನಾನೇ ಆ್ಯಕ್ಟಿವ್ ಮಾಡ್ಕೊಂಡುಬಿಟ್ಟು ಕೆಲಸ ಕಾರ್ಯಗಳಲ್ಲಿ ಶುರು ಮಾಡಬೇಕು. ನನಗಿಲ್ಲದಿದ್ದರೆ ನನ್ನ ಮಲ್ಲಿಗೆಯ ಕೆಲಸ ಕಾರ್ಯಗಳಲ್ಲಿ ನಾನು ಹಿಂದೇಟು ಹಾಕಿದರೆ ಎಂತ ಸಿಗಲಿಕ್ಕಿಲ್ಲ. ಗಿಡವನ್ನು ನೋಡೋದು, ಫಸಲನ್ನು ತೆಗೆದು ಕೊಡೋದಿಲ್ಲ ಅಂತಾದರೆ ನನಗಿದು ಲಾಸೇ. ಮಲ್ಲಿಗೆಯ ಕೃಷಿ ಮಾಡಿ ಎಂಥ ಪ್ರಯೋಜನ ಇಲ್ಲದಾಗೆ ಆದೀತು. ಸೊ ಹಾಗಾಗಿ ಒಂದು ಮಲ್ಲಿಗೆ ಕೃಷಿಯನ್ನು ಕಂಟಿನ್ಯೂ ಮಾಡ್ತೇನೆ ನಾನು, ಇಲ್ಲ ಅಂತಾದರೆ ಕೃಷಿಯನ್ನು ಬಿಡಬೇಕು, ಹಾಗೇನಾದರೂ ಮಾಡಬೇಕು. ಸುಮ್ಮನೆ ಇದರ ಟೆರೀಸಲ್ಲಿ ನಾನು ಇಷ್ಟು ಗಿಡ ಮಾಡ್ಕೊಂಡುಬಿಟ್ಟು ಹೂ ಆಗ್ತದೆ ಗಿಡದಲ್ಲಿ ಹಾಗೆ ಹಾಳಾಗಿ ಹೋಗ್ತದೆ ಅಂತಾದರೆ ನನಗೆ ಅದು ಎಂತ ಹೇಳೋದು, ನಷ್ಟ ಅಂತಲ್ಲ, ಅದು ಬೇರೆ ಎಂತ ಹೇಳಲಿಕ್ಕೆ ಆಗೋದಿಲ್ಲ. ನಷ್ಟ ಮತ್ತೊಂದು ಏನಾದರೂ ಎಂತ ಊರಿನವ್ರು ಏನು ಹೇಳ್ಯಾರ ನನಗೆ, ಸುಮ್ಮನೆ ಇಷ್ಟು ಗಿಡ ಮಾಡ್ಕೊಂಡ್ಬಿಟ್ಟು. ಅದಕ್ಕೆ ಇವಾಗ ನಾನೊಂದು ಡಿಸೈಡ್ ಮಾಡಿದ್ದೇನೆ, ಒಂದು ಗಿಡವನ್ನು ಫುಲ್ ತೆಗಿತೇನೆ, ಬೇಡ ಅಂತೇಳಿ ಬಿಡ್ತೇನೆ. ಇಲ್ಲದಿದ್ದರೆ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿ ಯಾರಾದರೂ ಮಕ್ಕಳು ಏನಾದರೂ ಸಿಗ್ತಾರೆ ಅಂತಂದರೆ ಇನ್ನೊಂದು ಸಲ ವಿಚಾರಣೆ ಮಾಡಿ ನೋಡ್ತೇನೆ. ನನಗೆ ಈ ಎರಡು ಚೆಂಡಿಗೆಲ್ಲ ಮಕ್ಕಳನ್ನು ಕರೆದು ಅವರನ್ನು ಕೊಯ್ಯಿಸಿ ಕಟ್ಟಿಸಿ ಎಂಥ ಲಾಭ ಇಲ್ಲ. ಅದು ಲಾಭ ಅಂತನೂ ಅಲ್ಲ, ಅದು ಒಂದು ಒಬ್ಬರನ್ನು ಇಡಬೇಕು ಅಂತಾದರೆ ಉಂಟಲ್ಲ, ಒಂದಟ್ಟಿಗಿಂತಾದರೂ ಮೇಲೆ ಬರಬೇಕು ಮಲ್ಲಿಗೆ. ನೆಕ್ಸ್ಟ್ ಸೀಸನ್ನಲ್ಲಿ ನಾನು ಖಂಡಿತವಾಗ್ಲೂ ಯಾರನ್ನಾದರೂ ಮಕ್ಕಳನ್ನು ಕರೆಸ್ತೇನೆ ನಾನು, ಇಲ್ಲದಿದ್ದರೆ ಆಗಲಿಕ್ಕಿಲ್ಲ, ವರ್ಕೌಟ್ ಆಗಲಿಕ್ಕಿಲ್ಲ. ಮತ್ತು ನನ್ನ ಯಜಮಾನ್ರನ್ನು ನಂಬಿದರೆ ನನ್ನ ಕೆಲಸ ಕೈ ಕೊಟ್ಟು ಹೋದಿತ್ತು ಖಂಡಿತ. ಅವರು ನನ್ನಕ್ಕಿಂತ ಉದಾಸೀನ ಜಾಸ್ತಿ. ಬೆಳಿಗ್ಗೆ ಏಳೋದು ಅಂತ ಹೇಳಿದರೆ ಅವರ ಜೀವಕ್ಕೆ ಬರ್ತದೆ. ಬೆಳಗಿನ ಕೆಲಸ ಒಂದು ಆಗಲಿಕ್ಕಿಲ್ಲ ಮಾರಾಯ್ತಿ ಅಂತ ಹೇಳ್ತಾರೆ. ಇವಾಗ ಕೊಯ್ಲಿಕ್ಕೆ ನಂಗೆ ಆಗೋದಿಲ್ಲ, ನಂಗೆ ಅಷ್ಟು ಬೇಗ ಎದ್ಕೊಂಡು ಕೊಯ್ದು ಕೊಡಲಿಕ್ಕೆಲ್ಲ ನನ್ನಿಂದ ಆಗೋದಿಲ್ಲ, ನೀನು ಎಂತಾದರೂ ಮಾಡು ಅಂತ ಹೇಳ್ತಾರೆ ಇವಾಗ. ಸೊ ಹಾಗಿರಬೇಕಿದ್ರೆ ಏನಾದರೂ ಮಾಡಬೇಕು ನನಗೆ ಇವಾಗ. ಇವಾಗ ನೋಡಿ ಎಷ್ಟು ಹೊತ್ತಾಯಿತು ಗೊತ್ತಾ, ಟೈಮ್ ಇವಾಗೊಂದು 7 ಗಂಟೆ ದಾಟಿತು. ಇವತ್ತು ಜಾಸ್ತಿ ಮಳೆ ಇತ್ತು. ಸೊ ಹಾಗಾಗಿ ಆಫೀಸಿಂದ ಬೇಗ ಬಂದಿದ್ದು ನಾವು, ಹೋಗುವ ಅಂತೇಳಿ. ಎಂತ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಮಳೆ ಬರುವಾಗ ರಗಾಳೆ ಆಗ್ತದೆ. ಸೊ ಹಾಗಾಗಿ ಅಲ್ಲಿಂದ ಬೇಗ ಬಿಟ್ಟದ್ದು ನಾವು. ಆ ಕಾರಣದಿಂದಾಗಿ ನಾನು ಇವಾಗ ಬಂದು ಇಲ್ಲಿ ಕೊಯ್ತಾ ಇದ್ದೇನೆ ನೋಡಿ. ನೋಡಿ, ಓ ಈ ಸೈಡಲ್ಲೆಲ್ಲ ಮಲ್ಲಿಗೆನೇ ಇಲ್ಲ, ಆ ಗಿಡ ಎಲ್ಲ ಹೇಗಾಗಿದೆ ನೋಡಿ. ಅದನ್ನು ಈ ಮಳೆಲ್ಲ ಇದು ಲಾಸ್ಟ್ ಹೇಳಿದೆಲ್ಲ, ಈ ಪಾಟಲ್ಲಿದ್ದ ಗಿಡ ಎಲ್ಲ ಎಲ್ಲೋ ದರಿದ್ರ ಹಿಡ್ದಾಗೆ ಆಗಿದೆ ಅಂತ, ಎಂತ ಹೇಳಿ ಪ್ರಯೋಜನ ಇಲ್ಲ ನೋಡಿ. ಇದೆಲ್ಲ ಪಾಟಲ್ಲಿರುವಂಥ ಗಿಡ ಒಂದು ಬಲ್ಲೆ ಬಲ್ಲೆ ಆಗಿದೆ, ಅದನ್ನೆಲ್ಲ ಕಟ್ ಮಾಡಬೇಕಿನ್ನು. ಎಲ್ಲ ಮಳೆಯೆಲ್ಲ ನಿಲ್ಲಬೇಕು, ಇನ್ನೂ ಗಿಡಕ್ಕೆ ನಾನು ಕೈ ಹಾಕೋದಿಲ್ಲ. ಇನ್ನೂ ಜಾಸ್ತಿ ಮಳೆ ಬರುವಾಗ ನಾನು ಟ್ರಿಮ್ ಮಾಡ್ತೇನೆ ಅಂತ ಹೋದರೆ ಉಂಟಲ್ಲ, ಗಿಡದ ಅಡ್ರೆಸ್ ಇರಲಿಕ್ಕಿಲ್ಲ. ಸೊ ಹಾಗಾಗಿ ಗಿಡವನ್ನು ಕಟ್ ಮಾಡೋದೆಲ್ಲ ಟೈಮು ಕಳೀತು, ಇನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಮಳೆ ನಿಂತ ನಂತರನೇ ಗಿಡವನ್ನು ಕಟ್ ಮಾಡಿದರೆ ಸಾಕು. ಯಾಕಂತ ಹೇಳಿದರೆ ಇನ್ನೂ ಪಿರಿ ಪಿರಿ ಮಳೆ ಎಲ್ಲ ಬರುವುದು, ಇನ್ನೂ ಜೋರು ಜೋರು ಮಳೆ ಬರ್ತದೆ. ಶುರು ಆಗಿದೆ ಇವತ್ತು ಬೆಳಿಗ್ಗೆನೇ ಶುರುವಾಗಿದೆ ಜೋರು ಮಳೆನೇ, ಒಂದಿಷ್ಟು ಫ್ರೀ ಇಲ್ಲ, ಫುಲ್ ಮಳೆ ಬರ್ತಾ ಉಂಟು. ಸೊ ಹಾಗಾಗಿ ಇನ್ನು ಗಿಡವನ್ನು ಕಟ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕೋದು ಬೇಡ. ನೀವು ಕಟ್ ಮಾಡಿದ್ದೀರಿ ಅಂತಾದರೆ ಏನಾಗ್ತದೆ ಅಂತ ಹೇಳಿದರೆ ಗಿಡ ಸತ್ತೋಗ್ತದೆ, ಅಂದರೆ ಅದರ ಕೊಂಬೆಗೆಲ್ಲ ನೀರು ಹೋಗಿ ಅದು ಬೇರು ಕೊಳ್ತೋಗ್ತದೆ. ಸೊ ಹಾಗಾಗಿ ಇನ್ನೂ ಗಿಡ ಕಟ್ ಮಾಡುವ ಕೆಲಸ ಬೇಡ. ನನಗೆ ಮೊನ್ನೆ ಒಬ್ಬರು ಕೇಳಿದರು, ಗಿಡವನ್ನು ಕಟ್ ಮಾಡ್ಬೋದಾ ಮೇಡಮ್ ಅಂತೇಳಿ. ಮಾಡಬೇಡಿ, ಖಂಡಿತ ಮಾಡಬೇಡಿ ಆಯಿತಾ. ಜಸ್ಟ್ ಟ್ರಿಮ್ ಮಾಡಬೇಕಂತ ಹೇಳಿದರೂ ಸಹ ನಾನು ಬೇಡ ಅಂತಲೇ ಹೇಳ್ತೇನೆ. ಜಾಸ್ತಿ ಮಳೆಯೆಲ್ಲ ಇರುವಾಗ ಜಸ್ಟ್ ಟ್ರಿಮ್ ಮಾಡಲಿಕ್ಕೆಲ್ಲ ಹೋಗೋದು ಬೇಡ. ಸುಮ್ಮನೆ ಯಾಕೆ ಗಿಡವನ್ನು ಹಾಳು ಮಾಡೋದು. ನಾನು ಮಾತ್ರ ಕಟ್ ಮಾಡಿದ ಟೈಮ್ ಉಂಟಲ್ಲ, ಕರೆಕ್ಟ್ ಟೈಮು, ಆವಾಗಷ್ಟು ಮಳೆ ಬರ್ತಿರಲಿಲ್ಲ, ಇವಾಗ ಜಾಸ್ತಿ ಆಯಿತು. ಅಂದರೆ ನಾನು ಕಟ್ ಮಾಡಿದ್ದೆಲ್ಲ ಸೆಟ್ ಆಯಿತು ನೋಡಿ, ಚಿಗುರಿ ಬಂದು ಸೆಟ್ ಆಯಿತು, ಇನ್ನದಕ್ಕೆ ಪ್ರಾಬ್ಲಮ್ ಏನಿಲ್ಲ.
ಮತ್ತು ಇವಾಗ ಕಟ್ ಮಾಡಿದರೆ ಅದು ಗಿಡ ಸಾಯ್ತದೆ. ಆದರೂ ನೋಡಿ, ಇಲ್ಲೆಲ್ಲ ನೋಡಿ ಇಷ್ಟಿಷ್ಟೆಲ್ಲ ಹೋಗಿದೆ. ಅದು ನಾನು ಅವತ್ತೇ ಕಟ್ ಮಾಡಿ ಹಾಗೆ ಆಗಿದೆ. ಮತ್ತು ಇವಾಗ ಕಟ್ ಮಾಡಿದರೆ ಯಾವ ರೀತಿಯಲ್ಲಿ ಬರ್ಬೋದು ಅಂತ ಆಲೋಚನೆ ಮಾಡಿ ನೋಡಿ. ಸೊ ಏನೇ ಆಗಲಿ, ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಏನಾದರೂ ಡೌಟ್ ಇದ್ದರೆ ನನಗೆ ಮೆಸೇಜ್ ಮಾಡಿ, <clears throat> next ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ ನಾನು, ಆಯಿತಾ? ನಾಳೆ ಹೇಗೂ ರಜೆ ನನಗೆ. ಏನಾದರೂ ಸಜೆಷನ್ಸ್ ಬೇಕು ಅಂತಂದರೆ ನೋಡಿ, ಒಂದು ಗೆಲ್ಲೆ ಹೋಯಿತು ನೋಡಿ. ಇದೇ ನಾನು ಹೇಳೋದು ನೋಡಿ, ಇದು ಕಟ್ ಮಾಡಿ ಅಂದರೆ ಮೊದಲು ಕಟ್ ಮಾಡಿದರೂ ಸಹ ಈ ಥರ ಎಲ್ಲಾದರೂ ಓಟೆಯ ಥರ ಇದ್ದರೆ ನೋಡಿ, ಈ ಥರ ಓಟೆ ಓಟೆ ಇರ್ತದಲ್ಲ, ಈ ಓಟೆ ಥರ ಇದ್ದರೆ ಅದು ನೀರು ಹೋಗ್ತದೆ, ಗೆಲ್ಲೆ ಸಾಯ್ತದೆ, ಹಾಗೆಲ್ಲ ಆಗ್ತದೆ. ಅದೆಲ್ಲ ಆಗೋದು ಸರ್ವೇ ಸಾಮಾನ್ಯ ನೋಡಿ. ಇದನ್ನೆಲ್ಲ ನಾವು ದೊಡ್ಡ ವಿಶೇಷ ಮಾಡಲಿಕ್ಕೆ ಏನಿಲ್ಲ, ಅದು ಈ ಮಳೆಗೆ ಆ ಥರ ಎಲ್ಲ ಆಗ್ತದೆ. ಓಕೆ, ಸೊ ನನಗೆ ಈ ಸಲ ಬೇಕಿದ್ದರೆ ಆ ಸಮಸ್ಯೆ ಏನೂ ಇಲ್ಲ ಅಂತ ಹೇಳ್ಬೋದು. ಕಳೆದ ವರ್ಷದ ಅದನ್ನು ಟ್ಯಾಲಿ ಮಾಡಿ ನೋಡಿದರೆ ಸಮಸ್ಯೆನೇ ಅಲ್ಲ ನೋಡಿ, ಎಲ್ಲ ಹುಲ್ಲೆಲ್ಲ ಬಂದಿದೆ ಸಹ. ಇಲ್ಲಿ ಟೆರೆಸಿನ ಮೇಲೆ ನಾವು ಪಾಟಲ್ಲಿ ನೆಟ್ಟೆ ಇಷ್ಟು ಕಷ್ಟಪಡ್ತಿದ್ದೇವೆ, ಇನ್ನು ನೆಲದಲ್ಲಿ ನೆಟ್ಟವರ ಕಷ್ಟ ಯಾವ ರೀತಿಯಾಗಿರ್ಬೋದು ಅಂತ ಊಹಿಸಲಿಕ್ಕೆ ಆಗೋದಿಲ್ಲ ನನಗೆ. ಯಬ್ಬೋ, ನಾನು ನೆಲದಲ್ಲೆಲ್ಲಾದರೂ ನೆಡ್ತಿದ್ರೆ ಉಂಟಲ್ಲ, ಎಂತ ಮಾಡ್ತಿರಲಿಲ್ಲ, ಅದರ ಹತ್ತಿರಕ್ಕೇ ಹೋಗ್ತಿರ್ಲಿಲ್ಲ. ಅಂದರೆ ನನ್ನ ಈ ಕೆಲಸ ಕಾರ್ಯಗಳಂಥದ್ದು ಸಹ, ಈ ಆಫೀಸು, ಮನೆ ಕೆಲಸ, ಮಲ್ಲಿಗೆ ಕೃಷಿ, ಇದೆಲ್ಲ ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ, ಸಿಂಗಲ್ ಆಗಿ ಮಾಡುವಂಥ ಕೆಲಸ ಅಲ್ಲ. ಮತ್ತು ನನ್ನೊಂದು ಸಾಮರ್ಥ್ಯದಿಂದಾಗಿ ನಾನು ಇದರ ರೀತಿಯಲ್ಲಿ ಹೋಗ್ತೇನೆ ಹೊರತಾಗಿ ಇದೆಲ್ಲ ತುಂಬ ಕಷ್ಟಕರವಾದ ಕೆಲಸ. ಓಕೆ, ಏನಾದರೂ ಸರಿ, ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವಲ್ಲಿ ತನಕ ಬಾಯ್.